ನಮಸ್ಕಾರ ಸ್ನೇಹಿತರೆ, ಜಿಲ್ಲಾ ಪಂಚಾಯಿತಿ ಕಾರ್ಯಾಲಯದೊಳಗೆ ಅತ್ಯಂತ ಸೂಕ್ತ ಅಭ್ಯರ್ಥಿಗಳಿಗೆ ನೇಮಕಾತಿ ಮಾಡ್ಕೊಳಕ್ಕೆ ಅರ್ಜಿಗೆ ಆಹ್ವಾನ ಮಾಡ್ಯಾರ. ಎಲ್ಲಿಪ್ಪ ಅಂತಂದ್ರೆ chitradurga ಜಿಲ್ಲೆಯ ನಗರದ ಒಂದು ಸ್ಥಳೀಯ ಸಂಸ್ಥೆಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳಲಾಗ್ತದೆ. 26 ಪೌರ ಕಾರ್ಮಿಕರ ಹುದ್ದೆಗಳು ಮತ್ತು ಅವು ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಆಸಕ್ತಿ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನ ಮಾಡಲಾಗುತ್ತದೆ. ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳಿಗೆ ಯಾವುದೇ ಶೈಕ್ಷಣಿಕ ವಿದ್ಯಾರ್ಥಿ ನಿಗದಿಪಡಿಸಿಲ್ಲ. ಯೋಜನಾ ನಿರ್ದೇಶಕರು, ಜಿಲ್ಲಾ ನಗರಾಭಿವೃದ್ಧಿ ಕೋಶ, chitradurga ಜಿಲ್ಲೆಗೆ ಇಲ್ಲಿ ಅರ್ಜಿ ಸಲ್ಲಿಕೆ ಮಾಡಬೇಕು. ನಿಮ್ಮ ವೇತನ ಶ್ರೇಣಿ ಎಷ್ಟು ಇರ್ತದಪ್ಪ ಅಂತಂದ್ರೆ ಮಾಸಿಕ 27,000 ರೂಪಾಯಿದಿಂದ 47,675 ರೂಪಾಯಿ ಇರ್ತದೆ. ಮತ್ತು ಇದನ್ನು ಅರ್ಜಿ ನವೆಂಬರ್ 6ರಿಂದ 2024 ಅರ್ಜಿ ಸಲ್ಲಿಕೆ ಮಾಡಬೇಕು. ಯಾರು ಆಸಕ್ತರು ಜಿಲ್ಲಾ ಪಂಚಾಯಿತಿ ಕಾರ್ಯಾಲಯ chitradurgaದಲ್ಲಿ ನೌಕರಿ ಮಾಡ್ಬೇಕನ್ನೋರು ಅರ್ಜಿಯನ್ನು.